ಮತ್ತೆ thank you ಹೇಳ್ಬಿಟ್ರು. ಇನ್ನೊಂದು ಪ್ರಶ್ನೆ ಕೇಳಿ. ಹಾ.
And one more thing ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ನಾನು ನ್ಯೂಸ್ ಫಸ್ಟ್ ಚಾನಲಲ್ಲಿ ಲೈವಲ್ಲಿ ಇದ್ದೆ. ಅಲ್ಲಿ ನನ್ನ ಅಭಿಮಾನಿಗಳು ಥಿಯೇಟ್ರ್ ಮುಂದೆ ಆ, ಕಿರ್ಚಾಡಬೇಕಾದ್ರೆ, ಏನ ಪ್ರೀತಿಯಿಂದ ಕೂಗಾಡಬೇಕಾದ್ರೆ, ಹೂವೆಲ್ಲ ಹಾಕಿ ಕೂಗಾಡಬೇಕಾದ್ರೆ ಜಿ ಬಾಸ್ ಜಿ ಬಾಸ್ ಅಂತಿದ್ರು. ನನ್ನ ಅಭಿಮಾನಿಗಳಿಗೆ ಹೇಳ್ತೀನಿ, ದಯವಿಟ್ಟು ನನ್ನನ್ನು ಜಿ ಬಾಸ್ ಅಂತ ಕರಿಬೇಡಿ. ನಾನು ನಿಮ್ಮ ನನಗೆ ಗೋಲ್ಡನ್ ಸ್ಟಾರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆಯ ಹುಡುಗ, ನಿಮ್ಮ golden star. Thank you, thank you very much.
ಪ್ರೇಕ್ಷಕರು ಗೆದ್ದಿದ್ದಾರೆ.
ಕಾಂತಾರ ಸಿನಿಮಾದಲ್ಲಿ ಸಿಂಗಾರ ಸಿರಿಯ ಹಾಡು ಸಾಕಷ್ಟು ರೀಲ್ಸ್ ಆಗಿತ್ತು. ಅದಾದ ನಂತರ ಇದು ಈಗ ಟ್ರೆಂಡಿಂಗ್ ಮೇಲೆ.
ಹಾಂ ಸರ್, ಹಾಂ ಸರ್. ಇವತ್ತು ಅದು ಕರೆಕ್ಟಾಗಿ ಟ್ವೆಂಟಿಯತ್ ಡೇ, ಇವತ್ತು ಟ್ವೆಂಟಿಯತ್ ಡೇ ಹೆಚ್ಚು ಕಮ್ಮಿ ಆರು ಲಕ್ಷ ರೀಲ್ಸ್ ಆಗಿದೆ.
Six hundred K view reels.
ಯಾ, ಆರು ಲಕ್ಷ ರೀಲ್ಸ್ ಆಗಿದೆ. ಸೊ ಇಲ್ಲ, ಕ್ರೆಡಿಟ್ನ ರೀಲ್ಸ್ ಮಾಡೋರಿಗೆ ಕೊಡ್ಬೇಕು ನಾವು. ಅಂಡ್ ಯಾರ್ಯಾರು ಆರು ಲಕ್ಷ ರೀಲ್ಸ್ ಮಾಡಿದಾರೋ
ಅದ್ರ ರಂಗಾಯಣ ರಘುನು ಒಬ್ರು.
ಆ ಆರು ಲಕ್ಷ ರೀಲಲ್ಲಿ ಮೋಸ್ಟ್ಲಿ ನಮ್ಮ ರಘು ಅವ್ರದ್ದು ಒಂದು ನೂರು ರೀಲ್ ಇದೆ. ಓಕೆ, ಅದೊಂದು ಖುಷಿ. ಇಪ್ಪತ್ತು ದಿನಕ್ಕೆ ಆ, ಅದಾಗಿರೋದು. ಹೋಪ್ ಇನ್ನು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಓಕೆ.
So keeping the romance alive.